ನಮ್ಮೂರ ಕಾಯೋ ದೊರೆಯೇ ನಿನಗೆ ಎನ್ನಿಂತ ಮಮಕಾರ, ಕಣ್ಣೀರ ಒರೆಸೋ ಪ್ರಭುವೇ ನಿನಗೆ ಆದ್ಯಾವ್ರೆ ಜೊತೆಗಾರ. ಸಾವಿರ ಜನ್ಮ ಬಂದಾಗೂ ಸಾಕುವ ನಾಯಕ ನೀನಾಗೂ, ನಿನಗುಂಟು ನಾನಾ ವೇಷ, ನಿನ್ನ ಮಾತೆ ಗಂಟ ಘೋಷ, ಸೂರ್ಯ ಚಂದ್ರ ಹುಟ್ಟೋದಿಲ್ಲ ನೀನು ಕೊಡದೆ ಸಂದೇಶ. ರೇ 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 ಭಜರಂಗಿ, ಎರೆ ರೇ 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 ಪುಣ್ಯಾತ್ಮನು ನೀ ನಿಜವಾಗಿ. ಎರೆ ರೇ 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 ಭಜರಂಗಿ, ಎರೆ ರೇ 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 ಶಿವನೇ ಸೋಲುವ ಶಿರಬಾಗಿ. ನಮ್ಮೂರ ಕಾಯೋ ದೊರೆಯೇ ನಿನಗೆ ಏನಿಂತ ಮಮಕಾರ. ಹಸಿದ ಬಗೆ ಕೈಯ ತುತ್ತನಿಟ್ಟು ಪೊರೆಯೋ ತಾಯಿಯ ಗುಣದವನು, ಪ್ರತಿಯ ಗುಳಲು ತನ್ನ ಮುಗುಡು ನಗುವನು, ಲಾಲಿಸಿ ಉಣಿಸುವನು. ಗೀತೆ ಬೋಧಿಸಿದ ಕೃಷ್ಣ ಇವನೇನೋವ, ಬಲ ಭೀಮನಿಗೂ ಬೆವರಿಳಿಸಿ ತೊಡೆ ತಟ್ಟುವ ಎತ್ತ.
ಇವತ್ತಿನ ದಿನ ಈ ಹುಟ್ಟುಹಬ್ಬದ ಪ್ರಯುಕ್ತ ಅನೇಕ ಗುರು ಹಿರಿಯರ ಚರಣರ ಆಶೀರ್ವಾದದಿಂದ, ಅನೇಕ ಸಹಪಾಠಿಗಳ ಸಹಕಾರದಿಂದ ಇವತ್ತೇನು 52ನೇ ಹುಟ್ಟುಹಬ್ಬದ ಪ್ರಯುಕ್ತ ಅನೇಕ ಯುವ ಮಿತ್ರರು, ಹಿರಿಯರು ಎಲ್ಲರೂ ಭೇಟಿಯಾಗಂಥ ಈ ಒಂದು ಶುಭ ಸಂದರ್ಭದಲ್ಲಿ ಇವತ್ತೆಲ್ಲರ ಹಿರಿಯರ ಆಶೀರ್ವಾದ, ಯುವಕರ ಸಹಕಾರದಿಂದ ಇವತ್ತೇನು ಹುಟ್ಟುಹಬ್ಬ ಸರಳವಾಗಿ, ಇವತ್ತೇನು ಕೊರೋನಾ ಇರೋದರಿಂದ ಸರಳವಾಗಿ ಆಚರಣೆ ಮಾಡುವಂಥ ಕೆಲಸ ಕಾರ್ಯವನ್ನು ನಾವೆಲ್ಲ ಮಾಡಿದ್ದೀವಿ. ಇವತ್ತು ಪ್ರತಿ ವರ್ಷದಂತೆ ಬಡ ರೋಗಿಗಳಿಗೆ ಹಣ್ಣು ಹಂಪಲ ಕೊಡುವ ಮುಖಾಂತರ ಮತ್ತು ಅಂಗವಿಕಲರಿಗೆ ಊಟ ಕೊಡುವಂಥ ಮುಖಾಂತರ ಏನು ಮಾಡ್ತಾಯಿದ್ವಿ. ಈ ವರ್ಷ ಸರಳವಾಗಿ ಓನ್ಲಿ ಅಂಗವಿಕಲರಿಗೆ ಮಾತ್ರ ಊಟವನ್ನು ಕೊಟ್ಟು ಸರಳವಾಗಿ ಆಚರಣೆ ಮಾಡುವಂಥ ಕಾರ್ಯವನ್ನು ನಾವು ಮಾಡಿದ್ದೀವಿ. ಇವತ್ತು ಆ ಭಗವಂತನ ಕೇಳೋದಿಷ್ಟೇ, ಈ ಜೀವನದಲ್ಲಿ ಸೇವೆ ಮಾಡುವಂಥ ಅವಕಾಶವನ್ನು ಆ ಮನಸ್ಸು ಮತ್ತು ಆ ಸದೃಢ ದೇಹವನ್ನು ಕೊಟ್ಟು ಜನಸಾಮಾನ್ಯರಿಗೆ ಸೇವೆ ಮಾಡುವಂಥ ಶಕ್ತಿ ಕೊಡಲಿ ಅಂತ ಹೇಳಿ ಆ ಭಗವಂತನಲ್ಲಿ ಕೇಳಿಕೊಂಡು ಈ ಒಂದು ಸಂದರ್ಭದಲ್ಲಿ ನನಗೆ ಎಲ್ಲರೂ ಶುಭ ಹೇಳಿದಂಥ ಎಲ್ಲ ಆತ್ಮೀಯರಿಗೂ ಹಿರಿಯರಿಗೂ ಅವರಿಗೂ ಸಹ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸಿ ಈ ಒಂದು ಸಂದರ್ಭ ಇವತ್ತು ಮುಂದೆ ಒಳ್ಳೆಯ ಕೆಲಸ ಮಾಡಲಿಕ್ಕೆ ಒಂದು ಶಕ್ತಿ ತುಂಬುವಂಥ ಕಾರ್ಯ ಆಗಿದೆ ಅಂತ ಹೇಳಿ ಸಂದರ್ಭದಲ್ಲಿ.
ಭಾರತೀಯ ಜನತಾ ಪಾರ್ಟಿಯ ಮಾಜಿ ಜಿಲ್ಲಾಧ್ಯಕ್ಷರು ಆದಂಥ ಸನ್ಮಾನ್ಯ ಶ್ರೀ ಸಿಂಗನಾಳ ವಿರೂಪಾಕ್ಷಪ್ಪನವರ 52ನೇ ಹುಟ್ಟುಹಬ್ಬದ ಪ್ರಯುಕ್ತ ಇಲ್ಲಿ ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಪಕ್ಷ ಯಾವುದೂ ಅಧಿಕಾರದಲ್ಲಿ ಇರಲಾರದ ಸಂದರ್ಭದಲ್ಲಿ ಗಂಗಾವತಿ ತಾಲೂಕು ಅಧ್ಯಕ್ಷರಾಗಿ ಅವರು ಜವಾಬ್ದಾರಿ ವಹಿಸಿದ ನಂತರ ಪ್ರಥಮವಾಗಿ ಇಲ್ಲಿ ಸುಮಾರು ಎಂಟು ಜನ ನಗರಸಭೆ ಸದಸ್ಯರಾಗಿ ಆಯ್ಕೆ ಮಾಡುವಲ್ಲಿ ಅವರು ಕೂಡ ಪರಿಶ್ರಮ ಇದೆ. ಅದೇ ರೀತಿಯಾಗಿ ಜಿಲ್ಲಾಧ್ಯಕ್ಷರಾದ ನಂತರ ಗಂಗಾವತಿ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಯಲಬುರ್ಗಿ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಜೊತೆಗೆ ತಂಗಿ ವಿಧಾನಸಭಾ ಕ್ಷೇತ್ರ ಇರ್ಬೋದು, ಮೂರು ಕ್ಷೇತ್ರಗಳಲ್ಲಿ ಸಂಘಟನೆಯನ್ನು ಬಲಿಷ್ಠವಾಗಿ ಕಟ್ಟಿ ಜಿಲ್ಲೆಯಾದ್ಯಂತ ಪ್ರವಾಸ ಮಾಡಿ, ಜೊತೆಗೆ ಕೊಪ್ಪಳ ಸಂಸದರಾದಂಥ ಸಂಗಣ್ಣ ಕರಡಿ ಅವರ ಗೆಲುವಿನಲ್ಲೂ ಕೂಡ ಸಿಂಗನಾಳ ವಿರೂಪಾಕ್ಷಪ್ಪನವರ ಪ್ರಮುಖ ಪಾತ್ರ ಇದೆ. ಅವರು ಕೂಡ ಇಲ್ಲಿ ತಳಹಂತದಿಂದ ಪಕ್ಷವನ್ನು ಸಂಘಟಿಸಿದ್ದಾರೆ. ನಾನು ಕೂಡ ಭಾರತೀಯ ಜನತಾ ಪಾರ್ಟಿಯಲ್ಲಿ ಯುವ ಮೋರ್ಚಾ ಅಧ್ಯಕ್ಷನಾಗಿ ಬೇರೆ ಬೇರೆ ಹುದ್ದೆಗಳನ್ನು ನಿರ್ವಹಿಸಿ ನಾನು ಕೂಡ ಇವತ್ತಿಗೂ ಕೂಡ BJP ಕಾರ್ಯಕರ್ತನಾಗಿ ನಾನು ಇದ್ದೀನಿ. ಜೊತೆಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ಪಕ್ಷದ ವರಿಷ್ಠರು ಅವರ ಸೇವೆಯನ್ನು ಪರಿಗಣಿಸಿ ಬರಲಿರುವ ವಿಧಾನಸಭಾ ಕ್ಷೇತ್ರದಲ್ಲಿ ಅವರನ್ನು ಗಂಗಾವತಿ ವಿಧಾನಸಭಾ ಕ್ಷೇತ್ರಕ್ಕೆ ಅವರಿಗೆ ಟಿಕೆಟ್ ಕೊಟ್ಟು ಅವ್ರನ್ನ ಗೆಲ್ಲಿಸಿ ಟಿಕೆಟ್ ಕೊಡಬೇಕಾಗಿ ಅವರಲ್ಲಿ ವಿನಂತಿಸ್ತೇವೆ. ಅವ್ರು ಟಿಕೆಟ್ ಕೊಟ್ಟಾಗ ನಾವೆಲ್ಲರೂ ನಿಂತ್ಕೊಂಡು ಹಗಲು ರಾತ್ರಿ ಪರಿಶ್ರಮ ಪಟ್ಟು ಅವರನ್ನು ಗೆಲ್ಲಿಸುವ ಜವಾಬ್ದಾರಿ ನಮಗೆಲ್ಲ ಇದೆ. ಹಾಗಾಗಿ ಪಕ್ಷ ಅವರ ಸೇವೆಯನ್ನು ಪರಿಗಣಿಸಿ ಅವರಿಗೆ ಬರಲಿರುವ ವಿಧಾನಸಭಾ ಚುನಾವಣೆಯಲ್ಲಿ ಅವರಿಗೆ ಟಿಕೆಟ್ ಕೊಡಬೇಕಂತ ನಾನು ಹಿರಿಯರಲ್ಲಿ ಮನವಿ ಮಾಡ್ಕೊತೀನಿ. ಜೊತೆಗೆ ಇವತ್ತು ಅವರ 50ನೇ ಹುಟ್ಟುಹಬ್ಬದ ದಿನ ತಾಯಿ ಭುವನೇಶ್ವರಿ ಆಯಸ್ಸು ಆರೋಗ್ಯ ಶ್ರೀ ಸಂಪತ್ತು ಕೊಡಲಿ, ಜೊತೆಗೆ ಚನ್ನಬಸಪ್ಪ ತಾತ ಅವರಿಗೆ ಆಯಸ್ಸು ಆರೋಗ್ಯ ಶ್ರೀ ಸಂಪತ್ತು ಕೊಟ್ಟು ಕಾಪಾಡಲಿ. ಜೊತೆಗೆ ಕೊಪ್ಪಳ ಗವಿಸಿದ್ದೇಶ್ವರ ಅಜ್ಜರು ಕೂಡ ಅವರ ಆಯಸ್ಸು ಆರೋಗ್ಯ ಕೊಟ್ಟು ಶ್ರೀ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಗರಸಭೆ ಸದಸ್ಯರನ್ನು ಆಯ್ಕೆ ಮಾಡಿದ್ದರು ಹಾಗೂ 3 ಜನ MLAಗಳನ್ನು ಆಯ್ಕೆ ಮಾಡಿದರು ಹಾಗೂ ಇನ್ನು ಒಂದು MP ಸ್ಥಾನವನ್ನು ಅವರ ಜಿಲ್ಲಾಧ್ಯಕ್ಷ ಸ್ಥಾನದಲ್ಲಿ ಇದ್ದಲ್ಲಿ ಅವರು ಆಯ್ಕೆ ಮಾಡಿ ಕಳಿಸಿದ್ದಾರೆ. ಅವರು ದೇವರ ಮುಂದಿನ ದಿನದಲ್ಲಿ ನಮ್ಮ ಗಂಗಾವತಿ ವಿಧಾನ ಕ್ಷೇತ್ರದ ಶಾಸಕರಾಗಿ ಆಯ್ಕೆ ಆಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಹಿರಿಯರಾದ ಮಾಜಿ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರು, ಬಳ್ಳಾರಿ ವಿಭಾಗದ ಪ್ರಭಾರಿಗಳಾದ ಶ್ರೀ ಸಿಂಗನಾಳ ವಿರೂಪಾಕ್ಷಪ್ಪನವರ ಒಂದು ಜನ್ಮದಿನ. ಅವರಿಗೆ ಇನ್ನೂ ರಾಜಕೀಯದಲ್ಲಿ ಇನ್ನೂ ಹೆಚ್ಚಿನ ಶಕ್ತಿ ನೀಡಲಿ ಮತ್ತು ಭಗವಂತ ಅವರಿಗಿನ್ನೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ನಾನು ಈ ಮೂಲಕ ಹಾರೈಸ್ತೇನೆ.
ಜಿಲ್ಲಾಧ್ಯಕ್ಷರಾದಂಥ ಶ್ರೀ ವಿರೂಪಾಕ್ಷಪ್ಪನವರ ಪ್ರತಿ ವರ್ಷದಂತೆ ನಾವು ಈ ವರ್ಷವೂ ಕೂಡ ಅತ್ಯಂತ ಅದ್ಧೂರಿಯಿಂದ ನಾವು ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಾ, ಈ ವರ್ಷ ಏನಿಲ್ಲ ಅಂದ್ರೆ ನಾವು ಇನ್ನೂ ಜೋರಾಗಿ ಮಾಡ್ಬೇಕಂತ ಮಾಡಿದ್ವಿ. ಕೋವಿಡ್ ಇರೋ ಕಾರಣಕ್ಕಾಗಿ ನಾವು ಅತ್ಯಂತ ಸರಳತವಾಗಿ ನಾವು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ, ದೇವರು ಅವರು ಯಾವಾಗಲೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ನಾವು ಮತ್ತೊಮ್ಮೆ ಶುಭ ಕೋರ್ತಾ.
ಆತ್ಮೀಯರಾದಂಥ ಸಿಂಗನಾಳ ವಿರೂಪಾಕ್ಷಪ್ಪ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ, ಅವರಿಗೆ ರಾಜಕೀಯ ಜೀವನದಲ್ಲಿ ಇನ್ನು ಮುಂದೆ ಒಳ್ಳೆಯ ಸ್ಥಾನ ನೀಡಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ, ಅವರಿಗೆ ಆರೋಗ್ಯ ಐಶ್ವರ್ಯ ಎಲ್ಲ ದೇವರು ಕರುಣಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ.
ವಿರೂಪಾಕ್ಷಪ್ಪನ ಅಣ್ಣನವರ ಇವತ್ತು ಜನ್ಮದಿನ ನಮಗೆಲ್ಲರಿಗೂ ಒಂದು ಸಂತೋಷದ ಸುದ್ದಿ. ಯಾಕಂದ್ರೆ ನಮ್ಮಲ್ಲಿ ಯುವ ನಾಯಕರು ಅಂದ್ರೆ ನಮ್ಮ ಸಿಂಗನಾಳ ವಿರೂಪಾಕ್ಷಪ್ಪನವರು. ಅವರ ಅವಧಿಯಲ್ಲಿ, ಜಿಲ್ಲಾಧ್ಯಕ್ಷರ ಅವಧಿಯಲ್ಲಿ ಪಕ್ಷವನ್ನು ಸಂಘಟಿಸುವ ಜೊತೆಗೆ MLA MPಗಳನ್ನು ಆಯ್ಕೆ ಮಾಡೋದ್ರಲ್ಲಿ ಅವ್ರದ್ದೊಂದು ಪ್ರಮುಖ ಪಾತ್ರ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂಥವ್ರದ್ದೊಂದು ಜನ್ಮ ದಿನಾಚರಣೆ ನಾವೆಲ್ಲರೂ ಕೂಡಿ ಇವತ್ತು ಆಚರಣೆ ಮಾಡುವುದು ನಮಗೆಲ್ಲರಿಗೂ ಒಂದು ಹರ್ಷದಾಯಕವಾಗಿರ್ತಂತೆ. ಆ ಚನ್ನಬಸವ ತಾತ ಮುಂದಿನ ದಿನಮಾನಗಳಲ್ಲಿ ರಾಜಕೀಯದಲ್ಲಿ ಉನ್ನತ ಮಟ್ಟಕ್ಕೆ ಬೆಳೀಲಿ ನಮ್ಮಣ್ಣ ಅಂತಕ್ಕಂಥದ್ದನ್ನ ನಾವು ಹಂಬಲಿಸುತ್ತಾ ಅವ್ರಿಗೆ ಆ ಚನ್ನಬಸವ ತಾತ ಒಳ್ಳೆ ಆಶೀರ್ವಾದ ನೀಡಲಿ ಅಂತಂದು ನನ್ನ.
ಅಣ್ಣನವರಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯ ಕೋರುತ್ತೇನೆ. ಹಾಗೆ ಅವರು ಯುವಕರನ್ನು ಬೆಳೆಸುವಲ್ಲಿ ತುಂಬ ಪ್ರಮುಖ. ನಮ್ಮಂಥ ಯುವಕರನ್ನು ಭಾಳ ಬೆಳೆಸಿದ್ದಾರೆ. ಹಾಗೆ ಅವರಿಗೆ ಹೆಚ್ಚಿನ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ದೇವರಲ್ಲಿ ಬೇಡ್ಕೊಳ್ತೇನೆ.
ಬಿಜೆಪಿಯ ಮಾಜಿ ಜಿಲ್ಲಾ ಅಧ್ಯಕ್ಷರಾದಂಥ ವಿರೂಪಾಕ್ಷಪ್ಪ ಸಾವ್ಕಾರವರಿಗೆ ಮತ್ತು ಮುಖಂಡರು, ಇವತ್ತು ಇವರು ರೈತಾಪಿ ವರ್ಗದಿಂದ ಬಂದವರು ಮತ್ತು ಇವರು ರೈತರೇ. ಇವತ್ತು ನಮ್ಮ ಉದ್ದೇಶ ಇಷ್ಟೇ, ಇವರು ಒಬ್ಬ ರೈತರ ಮಗ ಮತ್ತು ಇವರೊಬ್ಬ ರೈತರು. ಮುಂದೊಂದಿನ ಇವರು ಒಂದು ರಾಜಕೀಯದಲ್ಲಿ ಉನ್ನತ ಸ್ಥಾನಮಾನ ಆಗಿ ನಮ್ಮ ರೈತರ ಕುಂದುಕೊರತೆಗಳನ್ನು ಪರಿಹರಿಸಲಿ ಮತ್ತು ನಮ್ಮ ರೈತರಿಗೆ ಒಂದು ಆಶಾಕಿರಣ ಆಗಲಿ ಅಂತಂದೇಳಿ ಅವ್ರಿಗೆ ಹುಟ್ಟುಹಬ್ಬದ 52ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಲು ಬಯಸುತ್ತೇನೆ ನಮ್ಮ ರೈತ ಮತ್ತು ನಮ್ಮ ರೈತ ಸಂಘದ ಪರವಾಗಿ ಮತ್ತು ನನ್ನ ರೈತದ ಬಳಗದ ಪರವಾಗಿ.